ವಿದ್ಯಾರ್ಥಿಗಳೇ, ಈ ದಿನ ನಾವು NTSE ಮತ್ತು NMMS ಪರೀಕ್ಷೆಯ ಸಿದ್ಧತೆಯಲ್ಲಿ ಇರ್ತಕ್ಕಂಥ ವಿಡಿಯೋಗಳ ಬಗ್ಗೆ ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ಸೊ ತುಂಬ ಉಪಯುಕ್ತವಾಗಿರ್ತಕ್ಕಂಥ ಪರೀಕ್ಷೆ ಅಂತ ಹೇಳ್ಬೋದು NTSE ಮತ್ತು NMMS ಪರೀಕ್ಷೆ. ಸೊ ಅಷ್ಟೇ ಅಲ್ಲದೆ ಈ ವಿಷಯದ ಪರೀಕ್ಷೆಗಳಿಗೆ ಅಷ್ಟೇ ಅಲ್ಲದೆ ಎಲ್ಲ ಒಂದು ಸಂಯುಕ್ತ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಇದು ಉಪಯೋಗವಾಗಿರ್ತಕ್ಕಂಥ ಒಂದು ವಿಡಿಯೋ ಇದಾಗಿದೆ. ಸೊ ಇದು NMMS ಮತ್ತು NTSE ಪರೀಕ್ಷೆಯಲ್ಲಿ ಎರಡು ಪತ್ರಿಕೆಗಳಿರ್ತವೆ. ಪತ್ರಿಕೆ ಎರಡರ ಒಂದು ಶೀರ್ಷಿಕೆ ಏನಪ್ಪ ಅಂತಂದರೆ ಸ್ಕೂಲಾಸ್ಟಿಕ್ ಅಪ್ಟಿಟ್ಯೂಡ್ ಟೆಸ್ಟ್ ಅಂತ ಕರಿತೀವಿ. ಇಲ್ಲಿ ವಿಜ್ಞಾನ ವಿಷಯ ಇರುತ್ತೆ. ಈ ವಿಜ್ಞಾನ ವಿಷಯದಲ್ಲಿನ ಅಭ್ಯಾಸ ಪ್ರಶ್ನೆಗಳ ಮೂರರ ಭಾಗದ ವಿಡಿಯೋ ಇದಾಗಿದೆ. ಇದಕ್ಕಿಂತ ಮುಂಚೆ ಮೂರು ವಿಜ್ಞಾನ ವಿಷಯದ ಮುಖ್ಯಾಂಶಗಳ ನೋಟ್ಸ್ಗಳ ವಿಡಿಯೋ ಇದ್ದಾವೆ. ಎರಡು ವಿಜ್ಞಾನ ವಿಷಯದ ಅಭ್ಯಾಸ ಪ್ರಶ್ನೆಗಳು, ಅತಿ ಮುಖ್ಯವಾದ ಪ್ರಶ್ನೆಗಳ ವಿಡಿಯೋಗಳನ್ನು ಕೂಡ ಇದಕ್ಕಿಂತ ಮುಂಚೆ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋಗಳನ್ನು ತಾವು ನೋಡ್ಬೋದು. ಸೊ ಇಷ್ಟ ಆದರೆ ಲೈಕ್ಗಳನ್ನು ಮಾಡಿ ತಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ಶೇರ್ ಮಾಡಲು ಮರೆಯದಿರಿ. ವಿಶೇಷವಾಗಿರ್ತಕ್ಕಂಥ ವಿಡಿಯೋಗಳು ಇದ್ದಾವೆ. ಸೊ ಹೊಸಬ್ರಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಬೋದು. ಬೆಲ್ ಐಕಾನನ್ನು ಒತ್ತೋದ್ರಿಂದ ಹಾಕ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗುತ್ತೆ. ಶುರು ಮಾಡೋಣ ಈ ವಿಜ್ಞಾನ ವಿಷಯದ ಅಭ್ಯಾಸ ಪ್ರಶ್ನೆಗಳ ಭಾಗ ಎರಡರ ಒಂದು ವಿಡಿಯೋ. ಸೊ ಮೊದಲಿಗೆ 34 ಪ್ರಶ್ನೆಗಳು ಮೊದಲ ಎರಡು ಭಾಗಗಳಲ್ಲಿದ್ದಾವೆ, ಅವುಗಳನ್ನು ತಾವು ನೋಡ್ಬೋದು. ಸೊ ಇದು ಮೂರನೆಯ ಭಾಗದ ಒಂದು ವಿಡಿಯೋ ಆಗಿದೆ. ಪ್ರಶ್ನೆ 35 ಹೀಗಿದೆ: ಪಿತ್ತರಸವು ಇದರ ಜೀರ್ಣಕ್ರಿಯೆಯಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸ್ತದೆ. ಸೊ ನಮ್ಮ ಪಿತ್ತರಸ ಏನಿದೆ ಅಲ್ಲ ದೇಹದಲ್ಲಿ, ಇದು ಇದರ ಒಂದು ಜೀರ್ಣಕ್ರಿಯೆಯಲ್ಲಿ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಅದು ಯಾವ ಒಂದು ಘಟಕ ಅಂತ ಇದೆ. ಆಯ್ಕೆ 1 ಕಾರ್ಬೋಹೈಡ್ರೇಟ್, ಆಯ್ಕೆ 2 ವಿಟಮಿನ್, ಆಯ್ಕೆ 3 ಪ್ರೋಟೀನ್, ಆಯ್ಕೆ 4 ಕೊಬ್ಬು. ಹಾಗಾದರೆ ಪಿತ್ತರಸವು ನಮ್ಮ ಕೊಬ್ಬಿನ ಜೀರ್ಣಕ್ರಿಯೆಯಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸ್ತದೆ. ಆಯ್ಕೆ ಸಂಖ್ಯೆ 4 ಕೊಬ್ಬು. ಪ್ರಶ್ನೆ 36ಕ್ಕೆ ಹೋಗುವ, ಜಠರದ ಕೆಳಗಡೆ ಇರ್ತಕ್ಕಂಥ ಗ್ರಂಥಿ ಯಾವುದು? ನಮ್ಮ ದೇಹದಲ್ಲಿ ಜಠರದ ಕೆಳಗಡೆ ಇರ್ತಕ್ಕಂಥ ಗ್ರಂಥಿಯನ್ನ ಹೇಳಬೇಕು. ಆಯ್ಕೆ 1 ಸಣ್ಣ ಕರುಳು, ಆಯ್ಕೆ 2 ದೊಡ್ಡ ಕರುಳು, ಆಯ್ಕೆ 3 ಪಿತ್ತಕೋಶ, ಆಯ್ಕೆ 4 ಮೇದೋಜೀರಕಾಂಗ. ಹಾಗಾದರೆ ಜಠರದ ಕೆಳಗಡೆ ಇರ್ತಕ್ಕಂಥ ಗ್ರಂಥಿಯ ಹೆಸರು ಆಯ್ಕೆ ಸಂಖ್ಯೆ 4 ಮೇದೋಜೀರಕಾಂಗ. ಪ್ರಶ್ನೆ 37ಕ್ಕೆ ಹೋಗ್ತೀನಿ. ವಿಲ್ಲೆಗಳು ಇವುಗಳ ಒಳಗಿರುವ ರಚನೆಗಳು. ವಿಲ್ಲೆಗಳು ನಮ್ಮ ದೇಹದ ಯಾವುದರ ಒಳಗಡೆ ಇರ್ತಕ್ಕಂಥ ರಚನೆಗಳು ಅಂತ ಹೇಳಬೇಕು. ಆಯ್ಕೆ 1 ಸಣ್ಣ ಕರುಳು, ಆಯ್ಕೆ 2 ದೊಡ್ಡ ಕರುಳು, ಆಯ್ಕೆ 3 ಪಿತ್ತಕೋಶ, ಆಯ್ಕೆ 4 ಮೇದೋಜೀರಕಾಂಗ. ಹಾಗಾದರೆ ಇವೇನು ವಿಲ್ಲೆಗಳು ಅಂತ ಕರಿತೀವಲ್ಲ, ಇವು ನಮ್ಮ ದೇಹದಲ್ಲಿರ್ತಕ್ಕಂಥ ಸಣ್ಣ ಕರಳಿನ ಒಳಗಡೆ ಇರ್ತಕ್ಕಂಥ ರಚನೆಗಳು ಆಗಿವೆ. ಸೊ ವಿಲ್ಲೆಗಳು ಇವುಗಳ ಒಳಗಿರೋ ರಚನೆಗಳು. ಸರಿ ಉತ್ತರ ಆಯ್ಕೆ ಸಂಖ್ಯೆ 1 ಸಣ್ಣ ಕರುಳು.
ಪ್ರಶ್ನೆ 38ಕ್ಕೆ ಹೋಗುವ. 38 ಹೀಗಿದೆ: ಮೆಲುಕು ಹಾಕುವ ಪ್ರಾಣಿಗಳಿಗೆ ಉದಾಹರಣೆ. ಸೊ ಪ್ರಾಣಿಗಳು ಆಹಾರವನ್ನು ತಿಂತಾವೆ, ವಿಭಿನ್ನವಾಗಿರ್ತಕ್ಕಂಥ ಶೈಲಿಗಳು ಆಹಾರಗಳನ್ನು ಏನು ಮಾಡ್ತಾವಪ್ಪ ಅಂದ್ರೆ ಸೇವನೆಯನ್ನು ಹೊಂದುತ್ತವೆ. ಹಾಗಾದರೆ ಇಲ್ಲಿ ಮೆಲುಕು ಹಾಕ್ತಕ್ಕಂಥ ಪ್ರಾಣಿಗಳಿಗೆ ಯಾವುದು ಒಂದು ಉದಾಹರಣೆ ಅಂತ ತಾವು ಹೇಳಬೇಕು. ಆಯ್ಕೆ 1 ನಾಯಿ, ಆಯ್ಕೆ 2 ಬೆಕ್ಕು, ಆಯ್ಕೆ 3 ಹಸು, ಆಯ್ಕೆ ಸಂಖ್ಯೆ 4 ಆನೆ. ಹಾಗಾದರೆ ಮೆಲುಕು ಹಾಕ್ತಕ್ಕಂಥ ಪ್ರಾಣಿಗಳಿಗೆ ಒಂದು ಉದಾಹರಣೆಯಾಗಿತ್ತು ಆಯ್ಕೆ 3 ಹಸು. ಸೊ ಪ್ರಶ್ನೆ 39ಕ್ಕೆ ಹೋಗುವ. ಕಲುಷಿತ ನೀರು ಮತ್ತು ಅಜೀರ್ಣದಿಂದ ಉಂಟಾಗುವುದು. ಕಲುಷಿತ ನೀರು ಅಂದರೆ ಹೊಲಸಾಗಿರ್ತಕ್ಕಂಥ ನೀರು, ಅಜೀರ್ಣ ಅಂದರೆ ಜೀರ್ಣ ಆಗದೆ ಇರ್ತಕ್ಕಂಥ, ಇವೆರಡೂ ಕೂಡ ಯಾವುದರಿಂದ ಉಂಟಾಗ್ತದೆ ಅಂತ ಕೇಳಿದ್ದಾರೆ. ಆಯ್ಕೆ 1 ಅತಿಸಾರ, ಆಯ್ಕೆ 2 ಮೈಕೈ ನೋವು, ಆಯ್ಕೆ 3 ತಲೆನೋವು, ಆಯ್ಕೆ 4 ಮೈ ನಡುಕು. ನೆನಪಿಟ್ಕೊಳ್ರಿ, ಕಲುಷಿತ ನೀರು ಮತ್ತು ಅಜೀರ್ಣದಿಂದ ಅತಿಸಾರ ಏನಾಗ್ತದಪ್ಪ ಅಂದ್ರೆ ಉಂಟಾಗ್ತದ, ಭೇದಿ ಅಂತಲೂ ಕೂಡ ಕರೀತಾರೆ. ಆಯ್ಕೆ 1 ಅದರ ಉತ್ತರ ಆಗಿತ್ತು. ಇನ್ನು ಪ್ರಶ್ನೆ 40ಕ್ಕೆ ಹೋಗುವ. ORSನ ವಿಸ್ತೃತ ರೂಪ ಏನು? ಇಲ್ಲಿ ಸೊ ನಮ್ಮ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆದರೆ ವೈದ್ಯರು ನಮಗೆ ಇದರ ಒಂದು ಪ್ರಾಥಮಿಕವಾಗಿರ್ತಕ್ಕಂಥ ಶಿಫಾರಸನ್ನು ಮಾಡ್ತಾರೆ, ORS ಕುಡೀರಿ ಅಂತ ಹೇಳ್ತಾರೆ. ಹಾಗಾದರೆ ORSನ ವಿಸ್ತೃತ ರೂಪ ಏನು ನೋಡುವ. ಆಯ್ಕೆ 1 oral reproject salt, oral rehydration salt, ಆಯ್ಕೆ 3 ಆಕ್ಸಿಜನ್ ರಿಹೈಡ್ರೇಷನ್ ಸೊಲ್ಯೂಷನ್, ಆಯ್ಕೆ ಸಂಖ್ಯೆ 4 ಓರಲ್ ರಿಹೈಡ್ರೇಷನ್ ಸೊಲ್ಯೂಷನ್. ORSನ ವಿಸ್ತೃತ ರೂಪ ಏನಪ್ಪ ಅಂತಂದರೆ ಓರಲ್ ರಿಹೈಡ್ರೇಷನ್ ಸೊಲ್ಯೂಷನ್, ಇದು ಅದರ ವಿಸ್ತೃತ ರೂಪ ಆಗಿತ್ತು. ಇನ್ನು ಪ್ರಶ್ನೆ 41ಕ್ಕೆ ಹೋಗುವ. ಸೆಲ್ಯುಲೋಸ್ ಕಾರ್ಬೋಹೈಡ್ರೇಟ್ ಕಂಡು ಬರುವುದು. ಇಲ್ಲಿ ಸೆಲ್ಯುಲೋಸ್ ಅಂತಕ್ಕಂಥ ಒಂದು ಅಂಶ ಈ ಒಂದು ಕಾರ್ಬೋಹೈಡ್ರೇಟ್ನ ಘಟಕದಲ್ಲಿ ನಮಗೆ ಏನಾಗ್ತದಪ್ಪ ಅಂದ್ರೆ ಕಂಡು ಬರ್ತದ. ಹಾಗಾದ್ರೆ ಯಾವ ಒಂದು ಘಟಕ? ಆಯ್ಕೆಗಳಿದ್ದಾವೆ. ಆಯ್ಕೆ 1 ಅಕ್ಕಿ, ಆಯ್ಕೆ 2 ಗೋಧಿ, ಆಯ್ಕೆ 3 ಬಿದಿರು, ಆಯ್ಕೆ 4 ಹುಲ್ಲು. ಈ ಕೆಳಗಿನ ಅಂದರೆ ಈ ಘಟಕಗಳಲ್ಲಿ ಯಾವುದರಲ್ಲಿ ಸೆಲ್ಯುಲೋಸ್ ಏನು ಬರ್ತದಪ್ಪ ಅಂದ್ರೆ ನಮ್ಗೆ ಸಿಗ್ತದ. ಸೊ ಅದರ ಉತ್ತರ ಇದೆ ಆಯ್ಕೆ 4 ಹುಲ್ಲು. ಸೊ ಹುಲ್ಲಿನಲ್ಲಿ ನಮಗೆ ಏನು ಕಂಡು ಬರ್ತದಪ್ಪ ಅಂದ್ರೆ ಸೆಲ್ಯುಲೋಸ್ ಅಂತಕ್ಕಂಥ ಒಂದು ಅಂಶ ಕಂಡು ಬರ್ತದ. ಇನ್ನು 42ನೇ ಪ್ರಶ್ನೆಗೆ ಹೋಗುವ. ಅಂಗೋರಾ ಮೇಕೆಗಳು ಕಂಡು ಬರುವ ರಾಜ್ಯ. ಹಾಗಾದ್ರೆ ಯಾವ ಒಂದು ರಾಜ್ಯದಲ್ಲಿ ನಮಗೆ ಅಂಗೋರಾ ಮೇಕೆಗಳು ಏನಾಗ್ತಾವಪ್ಪ ಅಂದ್ರೆ ಕಂಡು ಬರ್ತವೆ? ಅಂಗೋರಾ ಅಂತಕ್ಕಂಥದ್ದು ಮೇಕೆಗಳ ಒಂದು ತಳಿ. ಈ ತಳಿ ಕಂಡು ಬರ್ತಕ್ಕಂಥ ರಾಜ್ಯವನ್ನು ತಾವುಗಳು ಹೇಳಬೇಕು. ಆಯ್ಕೆ 1 ಹರಿಯಾಣ ರಾಜ್ಯ, ಆಯ್ಕೆ 2 ಪಂಜಾಬ್, ಆಯ್ಕೆ 3 ಗುಜರಾತ್, ಆಯ್ಕೆ 4 ಜಮ್ಮು ಕಾಶ್ಮೀರ್. ಹಾಗಾದ್ರೆ ಅಂಗೋರಾ ಈ ಒಂದು ಮೇಕೆಗಳು ನಮಗೆ ಕಂಡು ಬರ್ತಕ್ಕಂಥ ರಾಜ್ಯದ ಹೆಸರು ಯಾವುದಪ್ಪ ಅಂದ್ರೆ ಜಮ್ಮು ಕಾಶ್ಮೀರ್ ರಾಜ್ಯದಲ್ಲಿ ಏನಾಗ್ತದೆ ನಮಗೆ ಅಂಗೋರಾ ಮೇಕೆಗಳು ಕಂಡು ಬರ್ತವೆ.
ಮುಂದಿನ ಪ್ರಶ್ನೆ ಇದೆ, ಪ್ರಶ್ನೆ 43 ಬಂತು. ಲಾಮಾ ಮತ್ತು ಅಲ್ಪಾಕಾ ಉಣ್ಣೆ ಕೊಡುವ ಪ್ರಾಣಿಗಳು ಕಂಡುಬರುವ ದೇಶ. ಇಲ್ಲಿ ಮುಖ್ಯವಾಗಿ ಉಣ್ಣೆಯನ್ನು ಕೊಡ್ತಕ್ಕಂಥ ಎರಡು ಪ್ರಾಣಿಗಳಿದ್ದಾವೆ, ಒಂದು ಲಾಮಾ, ಎರಡನೇದು ಅಲ್ಪಾಕಾ. ಬಹಳ ಹೇರಳ ಪ್ರಮಾಣದಲ್ಲಿ ಉಣ್ಣೆಗಳನ್ನು ನೀವು ಏನು ಮಾಡ್ತಾವಪ್ಪ ಅಂದ್ರೆ ಉತ್ಪಾದನೆಯನ್ನು ಮಾಡ್ತವೆ ಲಾಮಾ ಮತ್ತು ಅಲ್ಪಾಕಾ ಪ್ರಾಣಿಗಳು. ಈ ಲಾಮಾ ಮತ್ತು ಅಲ್ಪಾಕಾ ಉಣ್ಣೆ ಕೊಡ್ತಕ್ಕಂಥ ಪ್ರಾಣಿಗಳು ನಮಗೆ ಯಾವ ದೇಶದಲ್ಲಿ ಕಂಡು ಬರ್ತವೆ? ಆಯ್ಕೆ 1 ಉತ್ತರ ಅಮೆರಿಕ, ಆಯ್ಕೆ 2 ದಕ್ಷಿಣ ಅಮೆರಿಕ, ಆಯ್ಕೆ 3 ಆಫ್ರಿಕಾ, ಆಯ್ಕೆ 4 ಸುಡಾನ್. ಹಾಗಾದ್ರೆ ಲಾಮಾ ಮತ್ತು ಅಲ್ಪಾಕಾ ಅಂತಕ್ಕಂಥ ಉಣ್ಣೆ ಕೊಡ್ತಕ್ಕಂಥ ಪ್ರಾಣಿಗಳು ನಮಗೆ ಆಯ್ಕೆ ಸಂಖ್ಯೆ 2 ದಕ್ಷಿಣ ಅಮೆರಿಕ ದೇಶದಲ್ಲಿ ಏನಾಗ್ತದಪ್ಪ ಅಂದ್ರೆ ಕಂಡು ಬರ್ತದ. ಇನ್ನು 44ನೇ ಪ್ರಶ್ನೆಗೆ ಹೋಗ್ತೀನಿ. ಗುಜರಾತ್ ರಾಜ್ಯದಲ್ಲಿ ಕಂಡುಬರುವ ಕುರಿ ತಳಿ. ಹಾಗಾದರೆ ಪ್ರಮುಖವಾಗಿರ್ತಕ್ಕಂಥ ಗುಜರಾತ್ ದೇಶದಲ್ಲಿ ಒಂದು ಪ್ರಸಿದ್ಧಿಯಾಗಿರ್ತಕ್ಕಂಥ ಕುರಿ ತಳಿ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಕಾಣಸಿಗ್ತದ. ಇದು ಕುರಿಗಳ ಒಂದು ಉಪಯುಕ್ತವಾಗಿರ್ತಕ್ಕಂಥ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಒಂದು ತಳಿ ಭೇದ ಅಂತ ಹೇಳ್ತೀವಿ. ಹಾಗಾದ್ರೆ ಇದು ಗುಜರಾತ್ನ ಯಾವ ರಾಜ್ಯದಲ್ಲಿ? ನೋಡ್ಕೊಂಡು ಬರೋಣ ಆಯ್ಕೆಗಳು. ಆಯ್ಕೆ 1 ಮಾರ್ವಾರಿ, ಆಯ್ಕೆ 2 ನಾಲಿ, ಆಯ್ಕೆ 3 ಜಖರ್ವಾಲ, ಆಯ್ಕೆ 4 ಲೋಹಿ. ಇಲ್ಲಿ ಯಾವ ಒಂದು ಕುರಿ ತಳಿ ಗುಜರಾತ್ ರಾಜ್ಯದಲ್ಲಿ ನಮ್ಗೆ ಏನಾಗ್ತದಪ್ಪ ಅಂತಂದ್ರೆ ಕಂಡು ಬರ್ತದ. ಸೊ ಒಂದನೇದಾಗಿರ್ತಕ್ಕಂಥ ಆಯ್ಕೆ ಇತ್ತು ಮಾರ್ವಾರಿ ಅಂತಕ್ಕಂಥ ಕುರಿ ತಳಿ ನಮಗೆ ಗುಜರಾತ್ ರಾಜ್ಯದಲ್ಲಿ ಏನಾಗ್ತದಪ್ಪ ಅಂದ್ರೆ ಕಾಣಸಿಗ್ತದ. ಇನ್ನು ಮುಂದಿನ ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ 45 ಹೀಗಿದೆ. ಉಣ್ಣೆ ಉದ್ಯಮದಿಂದ ಬರುವ ಮಾರಣಾಂತಿಕ ರೋಗ. ಈ ಉಣ್ಣೆ ಏನು ಉಣ್ಣೆ ಉತ್ಪಾದನೆ ಮಾಡ್ತಾರಲ್ಲ ಕೈಗಾರಿಕೆಗಳಲ್ಲಿ, ಈ ಕೈಗಾರಿಕೆಗಳಲ್ಲಿ ಉಣ್ಣೆ ಉತ್ಪಾದನೆಯನ್ನು ಮಾಡೋದ್ರಿಂದ ಆ ಒಂದು ಕಾರ್ಮಿಕರಿಗೆ ಒಂದು ಮಾರಣಾಂತಿಕ ರೋಗ ಸಹಿತ ಏನಾಗ್ತದಪ್ಪ ಅಂದ್ರೆ ಬರ್ತದ. ಈ ರೋಗದ ಒಂದು ಸಂರಕ್ಷಣೆಯನ್ನ ಅವರು ಅರ್ಥಕೊಂಡನೆ ಕೆಲಸವನ್ನ ಮಾಡ್ತಾರೆ. ಹಾಗಾದ್ರೆ ಉಣ್ಣೆ ಕೈಗಾರಿಕೆಯಿಂದ ಕಂಡು ಬರ್ತಕ್ಕಂಥ ಈ ಒಂದು ಅಪಾಯಕಾರಿ ರೋಗ ಯಾವುದು? ಆಯ್ಕೆ 1 ಕ್ಯಾನ್ಸರ್, ಆಯ್ಕೆ 2 ಅಂಥ್ರಾಕ್ಸ್, ಆಯ್ಕೆ 3 ಸಿಡುಬು, ಆಯ್ಕೆ 4 ಕಾಲುಬೇನೆ. ಯಾವ ಒಂದು ರೋಗ ನಮಗೆ ಉಣ್ಣೆ ಉದ್ಯಮದಿಂದ ಏನಾಗ್ತದಪ್ಪ ಅಂತಂದ್ರೆ ಕಂಡು ಬರ್ತದ ಅಂತ ತಾವು ಹೇಳಬೇಕು. ಸೊ ಆಯ್ಕೆ 2 ಅಂಥ್ರಾಕ್ಸ್ ಅಂತಕ್ಕಂಥ ರೋಗ ಇದೆಯಲ್ಲ, ಇದು ನಮಗ ಉಣ್ಣೆ ಉದ್ಯಮದಿಂದ ಅಥವಾ ಉಣ್ಣೆ ಕೈಗಾರಿಕೆಯಿಂದ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಕಂಡು ಬರ್ತಕ್ಕಂಥ ಒಂದು ರೋಗ. ಇನ್ನು ಮುಂದಿನ ಪ್ರಶ್ನೆ ಇತ್ತು, ರೇಷ್ಮೆ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದ ದೇಶ. ಜಗತ್ತಿನಲ್ಲಿ ರೇಷ್ಮೆಯನ್ನು ಉತ್ಪಾದನೆಯನ್ನು ಬಹಳಷ್ಟು ದೇಶಗಳು ಮಾಡ್ತವೆ, ಆದರೆ ಅತಿ ಹೆಚ್ಚಾಗಿ ರೇಷ್ಮೆಯನ್ನು ಉತ್ಪಾದನೆಯನ್ನು ಮಾಡ್ತಕ್ಕಂಥ ತಾವು ದೇಶದ ಹೆಸರನ್ನ ಹೇಳಬೇಕು. ಆಯ್ಕೆ 1 ಭಾರತ, ಆಯ್ಕೆ 2 ಚೀನಾ, ಆಯ್ಕೆ 3 ನೇಪಾಳ್, ಆಯ್ಕೆ ಸಂಖ್ಯೆ 4 ಬಾಂಗ್ಲಾದೇಶ್. ವಿಶ್ವದ ಯಾವ ಒಂದು ದೇಶ ರೇಷ್ಮೆ ಉತ್ಪಾದನೆಯಲ್ಲಿ ಮೊದಲ ಸ್ಥಾನವನ್ನು ಹೊಂದಿದೆ? ಅದರ ಉತ್ತರ ಇತ್ತು ವಿದ್ಯಾರ್ಥಿಗಳೇ ಆಯ್ಕೆ ಸಂಖ್ಯೆ 2 ಚೀನಾ ದೇಶದಲ್ಲಿ ಅತಿ ಹೇರಳ ಪ್ರಮಾಣದಲ್ಲಿ ನಾವು ರೇಷ್ಮೆಯನ್ನು ಉತ್ಪಾದನೆಯನ್ನ ಮಾಡ್ತೀವಿ.
ಇನ್ನು ಮುಂದಿನ ಪ್ರಶ್ನೆಗೆ ಹೋಗುವ. ವೈದ್ಯಕೀಯ ತಾಪಮಾಪಕ ಹೊಂದಿರೋದು. ವೈದ್ಯಕೀಯ ತಾಪಮಾಪಕ ಎಷ್ಟು ಡಿಗ್ರಿ ಇರ್ತದ? ಆಯ್ಕೆ 1 35 ಡಿಗ್ರಿದಿಂದ 40 ಡಿಗ್ರಿ, ಆಯ್ಕೆ 2 34ರಿಂದ 41 ಡಿಗ್ರಿ ಸೆಲ್ಸಿಯಸ್, ಆಯ್ಕೆ 3 35ರಿಂದ 42 ಡಿಗ್ರಿ ಸೆಲ್ಸಿಯಸ್, ಆಯ್ಕೆ 4 34 ಡಿಗ್ರಿ ಸೆಲ್ಸಿಯಸ್ದಿಂದ 40 ಡಿಗ್ರಿ ಸೆಲ್ಸಿಯಸ್. ಹಾಗಾದ್ರೆ ವೈದ್ಯಕೀಯ ತಾಪಮಾಪಕ ಏನಿದೆಯಲ್ಲ, ಸೊ ಅದು ಎಷ್ಟಿರ್ತೈತಪ್ಪ ಅಂತಂದ್ರೆ 35 ಡಿಗ್ರಿ ಸೆಲ್ಸಿಯಸ್ದಿಂದ 42 ಡಿಗ್ರಿ ಸೆಲ್ಸಿಯಸ್ ಅದು ಇರ್ತದ. ಮುಂದಿನ ಪ್ರಶ್ನೆ ಇದೆ, ಮಾನವನ ದೇಹದ ಸಾಮಾನ್ಯ ತಾಪಮಾನ. ಆಯ್ಕೆ 1 34 ಡಿಗ್ರಿ ಸೆಲ್ಸಿಯಸ್, ಆಯ್ಕೆ 2 35 ಡಿಗ್ರಿ ಸೆಲ್ಸಿಯಸ್, ಆಯ್ಕೆ 3 36 ಡಿಗ್ರಿ ಸೆಲ್ಸಿಯಸ್, ಆಯ್ಕೆ 4 37 ಡಿಗ್ರಿ ಸೆಲ್ಸಿಯಸ್. ಸೊ ಸರಿಯಾಗಿರ್ತಕ್ಕಂಥ ಉತ್ತರ ಇತ್ತು ಆಯ್ಕೆ ಸಂಖ್ಯೆ 4 37 ಡಿಗ್ರಿ ಸೆಲ್ಸಿಯಸ್. ಇಷ್ಟಿತ್ತು ವಿದ್ಯಾರ್ಥಿಗಳೇ ಈ ಭಾಗದಲ್ಲಿರ್ತಕ್ಕಂಥ.